ವರ್ಷಂಪ್ರತಿ ಆಚರಿಸಿಕೊಂಡು ಬರುತ್ತಿರುವ ಕಾಜೂರು ಮಕಾಮ್ ಉರೂಸ್ ಇದೇ ಬರುವ ಜನವರಿ 16ರಿಂದ 25ರ ತನಕ ಬಹಳ ವಿಜೃಂಭಣೆಯಿಂದ ನಡೆಸಲು ತೀರ್ಮಾನಿಸಿದ್ದೇವೆ. ಈ ಪತ್ರಿಕಾಗೋಷ್ಠಿಯ ಅಧ್ಯಕ್ಷತೆಯನ್ನು ಉರೂಸ್ ಸಮಿತಿಯ ಹಾಗೂ ಕಾಜೂರು ದರ್ಗಾ ಸಮಿತಿಯ ಅಧ್ಯಕ್ಷರಾದ KU Ibrahim ವಹಿಸಲಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಉರೂಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಯಾದ JH Abubakar Siddique ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಉರೂಸ್ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅದೇ ರೀತಿ ಉರೂಸ್ ಸಮಿತಿಯ ಜೊತೆ ಕಾರ್ಯದರ್ಶಿಯಾದ ಅಶ್ರಫ್ ಕಿಲ್ಲೂರು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಉರೂಸ್ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಉರೂಸ್ ಸಮಿತಿಯ ಕೋಶಾಧಿಕಾರಿಯಾದ ಉಮರಬ್ಬರವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಉರೂಸ್ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಕಿಲ್ಲೂರು ಮೊಹಿಯುದ್ದೀನ್ ಜುಮಾ ಮಸ್ಜಿದಿಯ ಕೋಶಾಧಿಕಾರಿಯಾದ ಅಬೂಬಕರ್ ಮಲ್ಲಿಗೆಮನೆ ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಉರೂಸ್ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಉರೂಸ್ ಸಮಿತಿಯ ಸದಸ್ಯರು, ಕಾಜೂರು ಆಡಳಿತ ಸಮಿತಿಯ ಹಿರಿಯ ಸದಸ್ಯರಾದ ಬದರುದ್ದೀನ್ ಕಾಜೂರು ನಮ್ಮೊಂದಿಗಿದ್ದಾರೆ. ಅವರಿಗೂ ಕೂಡ ಉರೂಸ್ ಸಮಿತಿಯ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ಬಂದು ಆಗಮಿಸಿದಂತಹ ಎಲ್ಲ ಮಾಧ್ಯಮದವರಿಗೂ ಪತ್ರಿಕಾದವರಿಗೂ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಕೋರುತ್ತಾ ಉರೂಸ್ ಸಮಾರಂಭದ ಕುರಿತು ಪೂರ್ಣವಾಗಿ ವಿವರ ನೀಡಲು ಅಧ್ಯಕ್ಷರನ್ನು ಆಹ್ವಾನಿಸುತ್ತಿದ್ದೇನೆ.
ಇತಿಹಾಸ ಪ್ರಸಿದ್ಧವಾದ ದಕ್ಷಿಣ ಭಾರತದ ಅಜ್ಮೀರ್ ಎಂಬ ಖ್ಯಾತಿಯನ್ನು ಪಡೆದ ಸರ್ವಧರ್ಮೀಯರ ಸಮನ್ವಯ ಕೇಂದ್ರ ಕಾಜೂರು ಮಕಾಮ್ ಉರೂಸ್ ಇದೇ ಜನವರಿ 16ರಿಂದ ಪ್ರಾರಂಭಗೊಂಡು 25ರ ತನಕ ಹಲವಾರು ಕಾರ್ಯಕ್ರಮಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಿದ್ದೇವೆ. ಉರುಸ್ ಪ್ರಯುಕ್ತ 10 ದಿವಸಗಳ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದೆ. ತಾರೀಕು 16ರಂದು ಮಗರಿಬ್ ನಮಾಜಿನ ಮೂಲಕ ಮಹಿಯುದ್ದೀನ್ ಜುಮಾ ಮಸೀದಿ ಕಿಲ್ಲೂರಿನಿಂದ ಕಿಲ್ಲೂರು ತಂಗಲ್ರವರ ದುವಾದೊಂದಿಗೆ ಪ್ರಾರಂಭಗೊಂಡ ಸಂದಲ್ ಮೆರವಣಿಗೆ ಕಾಜೂರು ದರ್ಗಾ ಶರೀಫ್ ತನಕ ಹಾದು ಬಂದು ಕಾಜೂರ್ ತಂಗಲ್ರವರ ದುವಾದೊಂದಿಗೆ ಮುಕ್ತಾಯಗೊಳ್ಳಲಿದೆ. ಧ್ವಜಾರೋಹಣ ಮೂಲಕ ಚಾಲನೆ ನೀಡಲಿರುವ ಉರೂಸ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸೈಯದ್ ಇಂಬಿಚಿಕೋಯ ತಂಗಲ್ ವಹಿಸಲಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಅಲ್ಹಾಜಿ ಡಾಕ್ಟರ್ ಅಬ್ದುಲ್ಲಾ ಕುಂಞಿ, ಕುಲಪತಿ, ಯೆನೆಪೋಯ ವಿಶ್ವವಿದ್ಯಾಲಯ, ಮಂಗಳೂರು ನೆರವೇರಿಸಲಿದ್ದಾರೆ. ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಹಾಜಿ ಇ.ಟಿ. ಇಫ್ತಿಕಾರ್ ಅಲಿ ರವರು, ಸಾದಾತುಗಳು, ಇನ್ನಿತರ ಉಲಮಾ ಉಮರ ನೇತಾರರು ಭಾಗವಹಿಸಲಿದ್ದಾರೆ.
ಉರುಸ್ ಕಾರ್ಯಕ್ರಮದ ಪ್ರಯುಕ್ತ ನಡೆಯುವ 10 ದಿವಸಗಳ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಮದನಿಯ ಮಜ್ಲಿಸ್ ಕಥಾಪ್ರಸಂಗ ನಡೆಯಲಿದೆ. ದಿನಾಂಕ 22ರಂದು ಗುರುವಾರ ಮಗರಿಬ್ ನಮಾಜಿನ ಬಳಿಕ ಸೈಯದ್ ನೂರು ಸಾದಾತ್ ಬಾಯಾರ್ ತಂಗಳರವರ ನೇತೃತ್ವದಲ್ಲಿ ಬೃಹತ್ ದಿಕ್ರ್ ಮಜ್ಲಿಸ್ ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ಸಾದಾತುಗಳು, ಉಮರ ಉಲಮ ನಾಯಕರುಗಳು ಭಾಗವಹಿಸಲಿದ್ದಾರೆ. ಅಲ್ಲದೆ ತಾರೀಕು 23ರಂದು ಮಗರಿಬ್ ನಮಾಜಿನ ಬಳಿಕ ಕಾಜೂರ್ ರಹಮಾನಿಯ ಮಹಿಳಾ ಶರಿಯತ್ ಕಾಲೇಜ್ ವಿದ್ಯಾರ್ಥಿಗಳಿಗೆ ಸನದುದಾನ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ 25ರಂದು ಬೆಳಿಗ್ಗೆ ಖತಮುಲ್ ಕುರ್ಆನ್ ಊಟು ಜಿಯಾರತ್ ಕಾರ್ಯಕ್ರಮ ಸೈಯದ್ ಗೌರವಾನ್ವಿತ ಗೌರವಾಧ್ಯಕ್ಷರಾದ ಸೈಯದ್ KS ಆಟಿಕೋಯ ತಂಗಲ್ ಕುಂಬೋಲ್ರವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸೈಯದ್ ಸಾದಾತ್ ತಂಗಲ್ರವರು ನೆರವೇರಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಹುಮಾನ್ಯರಾದ ಖಾಜಿ ಮಾಣಿ ಉಸ್ತಾದ್ ಭಾಗವಹಿಸಲಿದ್ದಾರೆ. ಅಲ್ಲದೆ ದಿನಾಂಕ 25ರಂದು ರಾತ್ರಿ 7 ಗಂಟೆಗೆ ಉರೂಸ್ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ನಡೆಯಲಿದೆ. ಈ ಕಾರ್ಯಕ್ರಮದ ನೇತೃತ್ವವನ್ನು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಶೇಖುನಾ ಸುಲ್ತಾನ್ ಉಲಮಾ AP Ustad ವಹಿಸಲಿದ್ದಾರೆ. ವೇದಿಕೆಗೆ ಗಣ್ಯ ಅತಿಥಿಗಳಾಗಿ ಕರ್ನಾಟಕ ವಿಧಾನಸಭಾ ಸಭಾಧ್ಯಕ್ಷರಾದ UT Khader ಹಾಗೂ ಕರ್ನಾಟಕ ವಕ್ಫ್ ಸಚಿವರು ಹಾಗೂ ವಸತಿ ಸಚಿವರು ಆಗಿರುವ BZ Zameer Ahmed Khan, Dakshina Kannada ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವ್, ಬೆಳ್ತಂಗಡಿ ಶಾಸಕರಾದ ಹರೀಶ್ ಪೂಂಜರವರು, K Harish Kumar, MA Gafoor Udupi, Maulana Shafi Shaidi, Rakshit Shivaram ಸಹಿತ ಹಲವಾರು ರಾಜಕೀಯ, ಧಾರ್ಮಿಕ, ಉಮರ ಉಲಮಾ ನೇತಾರರು ಭಾಗವಹಿಸಲಿದ್ದಾರೆ. ರಾತ್ರಿ 11 ಗಂಟೆಗೆ ಸೈಯದ್ ಕಾಜೂರ್ ತಂಗಲ್ರವರ ನೇತೃತ್ವದಲ್ಲಿ ಮೌಲೀದ್ ಕಾರ್ಯಕ್ರಮ ನಡೆಯಲಿದೆ. ನಂತರ ಮಹಾ ಅನ್ನದಾನ ಕಾರ್ಯಕ್ರಮ ಸಹ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸರ್ವಧರ್ಮೀಯರನ್ನ ಕಾಜೂರ್ ದರ್ಗಾ ವಠಾರಕ್ಕೆ ಆತ್ಮೀಯವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.